ಇವತ್ತು ಏನು ನ್ಯಾಯಾಲಯ ತೀರ್ಪನ್ನು ಪ್ರಕಟಿಸಿದೆ ಮತ್ತು ನ್ಯಾಯಾಂಗದ ಮೇಲೆ ಬಹಳಷ್ಟು ವಿಶ್ವಾಸ ಇರ್ತೀವಿ ಯಾಕಂದ್ರೆ ನ್ಯಾಯಾಂಗ ಅದರ ಮೇಲೆ ಬಹಳ ಉನ್ನತ ಸ್ಥಾನಕ್ಕೆ ನಾವು ನೋಡ್ಬೋದು ಅದರ ಮೇಲೆ ಅಪಾರವಾದ ನಂಬಿಕೆ ಗೌರವ ಶ್ರದ್ಧೆ ಕೂಡ ನಮ್ಮಲ್ಲಿ ಇದೆ ಆ ನ್ಯಾಯಾಂಗ ಅನ್ನೋದು ಉಳಿಬೇಕು ಈ ದೇಶದಲ್ಲಿ ಯಾಕಂದ್ರೆ ನ್ಯಾಯ ಇಲ್ಲ ಅಂದ್ರೆ ಯಾರು ಕೂಡ ಕೋರ್ಟ್ ಕಚೇರಿಗೆ ನೋಡುವುದೇ ಬಹಳ ಇಷ್ಟ ಆಗ್ತದೆ ಆ ನಿಟ್ಟಿನಲ್ಲಿ ಏನು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ನ್ಯಾಯಾಧೀಶರು ತೀರ್ಪನ್ನು ಕೊಟ್ಟಿದ್ದಾರೆ ಅದಕ್ಕೆ ಮತ್ತೆ ಮುಂದುವರೆದು ಡಬಲ್ ಬೆಂಚ್ ಇರ್ಬಿ ಇನ್ನೂ ಸು ಸರ್ವೋಚ್ಚ ನ್ಯಾಯಾಲಯ ಇದೆ ನೋಡೋಣ ಅದಕ್ಕೆ ನ್ಯಾಯವನ್ನು ಕೇಳೋದಕ್ಕೆ ಒಂದು ಖಂಡಿತವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಏನು ಸುಳ್ಳು ಆರೋಪ ಕೊಟ್ಟಿರುವ ಹಾಗೆ ನಮ್ಮ ಅನಿಸಿಕೆ ಅದರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನೋದು ನಮಗೆ ಭಾವನೆ ಆ ಕಾರಣಕ್ಕೆ ಇವತ್ತು ನ್ಯಾಯವನ್ನು ಕೇಳ್ಕೊಂಡು ಇನ್ನು ನ್ಯಾಯಾಲಯಕ್ಕೆ ನ್ಯಾಯಾಧೀಶರು ಅಂತ ಪ್ರಶ್ನಿಸಿ ನಾವು ಮೇಲೆ ಇನ್ನೂ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅದನ್ನು ಅಂತ ಕೆಲಸ ನಮ್ಮ ನಾಯಕರು ಮಾಡ್ತಾರೆ ಯಾಕಂದರೆ ನಮ್ಮ ನಾಯಕರು ಒಂದು ಭದ್ರತೆ ಇರುವಂತಹ ಯಾಕಂದರೆ ಒಂದು ಭ್ರಷ್ಟಾಚಾರ ನಿರ್ಧಾರ ಇವತ್ತು ಒಂದು ಕಪ್ಪು ಚುಕ್ಕೆ ಎಂದರೆ ಕಳೆದ ಐದು ವರ್ಷ ಈ ರಾಜ್ಯದಲ್ಲಿ ಜನ ನೋಡಿದ್ದಾರೆ ಅವರ ಆಡಳಿತವನ್ನು ಕೂಡ ಇವತ್ತು ನೋಡಿದ್ದಾರೆ ನಗರ ಎಷ್ಟು ಸ್ವಚ್ಛವಾದ ಆಘಾತವಲ್ಲ ಈ ರಾಜ್ಯದ ಜನರಿಗೆ ಬಡವರಿಗೆ ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಕೊಟ್ಟು ನಮ್ಗೆ ವಿಶ್ವಾಸ ಇದೆ ಅವ್ರ ಮೇಲೆ ಇದರಲ್ಲಿ ಏನೂ ಇಲ್ಲ ತಪ್ಪಿಲ್ಲ ಆದ್ರೆ ಸುಮ್ಮನೆ ಆರೋಪ ಮಾಡ್ತಾರೆ ಆದರೆ ಇಲ್ಲೆಲ್ಲೋ ಒಂದು ಕಡೆ ಏನು ಅನಿಸ್ತಾ ಇದೆ ಅಂದ್ರೆ ಈ ದೇಶದಲ್ಲಿ ಏನು ಕಳೆದ ಸ್ವಲ್ಪ ವರ್ಷಗಳಿಂದ ಏನೋ ಒಂದು ದ್ವೇಷದ ರಾಜಕೀಯ ಇದೆ ಏನು ಇವತ್ತು ಕೇಂದ್ರ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆದ ಮೇಲೆ ಇಡೀ ದೇಶದ ರಾಜಕೀಯ ಪ್ರಾರಂಭ ಆಗಿದೆ ಎಲ್ಲವನ್ನು ಕೂಡ ಅವರು ಕಪಮುಷ್ಟಿಯಲ್ಲಿ ಇಟ್ಕೋಬೇಕು ಅಂತ ಒಂದು ಆಶೆ ಇದೆ ಯಾಕಂದರೆ ಅದಕ್ಕೆ ಮೊನ್ನೆ ತಾನೇ ಲೋಕಸಭಾ ಚುನಾವಣೆಯಲ್ಲಿ ತೀರ್ಪು ಕೊಟ್ಟಿದ್ದಾರೆ ಜನರು ಇವತ್ತು ಇವರು ಮಾಡಿರುವಂಥ ಕಾರ್ಯ ಏನು ಹಿಟ್ಲರ್ ಅಂತಾರಲ್ಲ ಇವರು ಹಿಟ್ಲರ್ ಆಗೋಂದ್ರೆ ಈ ದೇಶವನ್ನು ಇವರು ಕಪುಮುಷ್ಟಿಯಲ್ಲಿ ಇಟ್ಕೊಂಡು ಆಟ ಮಾಡಬೇಕು ಅಂತಾರೆ ಅದು ಸಾಧ್ಯ ಇಲ್ಲ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಅದರದೇ ಆದ ಕಾರ್ಯ ಮಾಡೋದಕ್ಕೆ ಬೇಕು ಭಾಳ ಒಳ್ಳೆಯದು ಎಲ್ಲದರಲ್ಲಿ ಹಸ್ತಕ್ಷೇಪವನ್ನು ಮಾಡಿದರೆ ಇದು ಪರಿಸ್ಥಿತಿ ಕೆಟ್ಟೇ ಕೆಡುತ್ತೆ ದೇಶ ಯಾಕಂದ್ರೆ ಸಂವಿಧಾನಾತ್ಮಕವಾಗಿ ಏನು ನಮ್ಮ ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ನ್ಯಾಯ ಸತ ಸಹ ನ್ಯಾಯವನ್ನು ಕೇಳುವಂಥ ಒಂದು ಹಕ್ಕ ತಕ್ಕ ಆ ಹಕ್ಕಿನಂತೆ ನಾವು ಇವತ್ತು ನ್ಯಾಯಾಲಯಕ್ಕೆ ನ್ಯಾಯಾಂಗಕ್ಕೆ ಬಹಳ ಗೌರವ ಕೊಡ್ತೀವಿ ಆ ನ್ಯಾಯಾಂಗ ಅನ್ನೋದೇ ಇವತ್ತು ಈ ದೇಶದಲ್ಲಿ ಉಳಿಲಿಲ್ಲ ಅಂದ್ರೆ ಮತ್ತೆಲ್ಲೇ ಹೋಗುತ್ತೆ ನಾವು ಇನ್ನು ದೇವ್ರಂತರು ಬರೋದಿಲ್ಲ ಇಳಿದ್ರು ದೇವ್ರು ಬರೋದಲ್ಲ ದೇವ್ರು ಕೀಳಾಕ್ಬೋದು ಅದಕ್ಕೆ ನಾವು ನೆಂಬಿರೋದೇ ಒಂದು ನ್ಯಾಯಾಂಗ ಆ ನ್ಯಾಯಾಂಗ ಆ ಪರಿಸ್ಥಿತಿ ಆಗಬಾರ್ದು ಇವತ್ತು ಏನು ಭಾರತೀಯ ಜನತಾ ಪಕ್ಷದವರು ದೇಶದ ರಾಜಕೀಯ ಇವತ್ತು ತಮ್ಮದೇ ಆಡಳಿತ ನಡೀಬೇಕು ಎಲ್ಲ ರಾಜ್ಯದಲ್ಲಿ ಇವರು ಏನು ಹಿಡೀಬೇಕು ಇವತ್ತು ಇದನ್ನ ಮಾಡುವಂತ ಉದ್ದೇಶ ಏನಿತ್ತು ಇದರಲ್ಲಿ ಏನೇನೂ ಇಲ್ಲ ನೇರವಾಗಿ ಗಣಹತ್ತ ರಾಜ್ಯಪಾಲರು ಇದ್ರ ಭಾಗವಹಿಸುವಂತದ್ದ ಅವಶ್ಯಕತೆ ಇರಲಿಲ್ಲ ಅದಕ್ಕೆ ಒಂದು ಕಾರ್ಯಾಂಗ ಇದೆ ಕಾರ್ಯಾಂಗ ಆದಮೇಲೆ ಅದು ನ್ಯಾಯಾಂಗ ಅನ್ನೋದಿದೆ ನ್ಯಾಯಾಂಗ ಕಾರ್ಯಾಂಗ ಬಿಟ್ಟು ಇವರು ಸಂವಿಧಾನಾತ್ಮಕವಾದ ಹುದ್ದೆಯನ್ನು ವಹಿಸಿದಂತ ಸನ್ಮಾನ್ಯ ರಾಜ್ಯಪಾಲರು ಇವತ್ತು ಇದಕ್ಕೆ ನೇರವಾಗಿ ಭಾಗವಹಿಸಿದ್ದು ಇದು ಸರಿಯಲ್ಲ ಈ ರೀತಿ ಆಡಳಿತಗಳು ಆಗಬಾರ್ದು ದೇಶದ ವ್ಯವಸ್ಥೆ ಕೆಡಬಾರ್ದು ಒಂದು ಸಿಸ್ಟಮ್ ಅನ್ನೋದಿದೆ ಆ ಸಿಸ್ಟಮ್ ಅನ್ನೋದು ಹದಗೆಡಬಾರ್ದು ಅದನ್ನು ಕೆಡಿಸೋದಕ್ಕೆ ಇವತ್ತು ಭಾರತೀಯ ಜನತಾ ಏನು ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡಿದ್ದಾರೆ ಅಷ್ಟೇ ಾಮಯ ಮೇಲೆ ಮೇಲೆ ಟಾರ್ಗೆಟ್ ಈ ದೇಶದಲ್ಲಿ ನೋಡ್ರಿ ನರೇಂದ್ರ ಮೋದಿ ಅವರಿಗೆ ತಕ್ಕ ಉತ್ತರಕ್ಕೆ ಬರುವಂತಹ ಒಂದು ಕಪ್ಪು ಚುಕ್ಕೆ ಇಲ್ಲ ಅರದೆ ರಾಜಕೀಯ ಜೀವನವನ್ನು ನಿಲ್ಲಿಸಿಕೊಂಡು ಬಂದಂತ ನಾಯಕ ಅದು ಸಿದ್ದರಾಮಯ್ಯ ಸಿದ್ದರಾಮಯ್ಯವ್ರನ್ನೇನಾದ್ರು ಮಾಡಿ ಮುಗಿಸ್ಬಿಟ್ರೆ ಸಿದ್ದರಾಮಯ್ಯವ್ರೇನಾದ್ರು ಮಾಡಿ ಸಿಗಿಸ್ಬಿಟ್ರೆ ಎಲ್ಲವೂ ಸರಳ ಆಗುತ್ತೆ ಅನ್ನೋದು ತಿಳ್ಕೊಂಡಿದ್ದಾರೆ ಅಷ್ಟು ಸರಳ ಅಲ್ಲ ಸಿದ್ದರಾಮಯ್ಯ ನೂರು ಜನ ಹುಟ್ಟುತ್ತಾರೆ ಮುಂದೆ ಹುಟ್ಟಬಹುದು ಆದ್ರೆ ಆ ನಾಯಕರನ್ನ ನ್ಯಾಯಾಂಗವಾಗಿ ನ್ಯಾಯಯುತವಾಗಿ ಎದುರಿಸ್ಲಿ ಅವ್ರ ಮೇಲೆ ಆರೋಪ ಇದ್ರೆ ಯಾವ್ದಾದ್ರು ಒಂದು ಹುಡುಕಲೆಲ್ಲ ಇವರು ಯಾಕಂದ್ರೆ ಇವ್ರು ಭಾರತೀಯ ಜನತಾ ಪಕ್ಷದವ್ರು ಗೊತ್ತೈತಿ ಒಬ್ಬ ಮುಖ್ಯಮಂತ್ರಿ ಹದಿನಾಲ್ಕು ದಿವಸ ಸೇರಿಗೆ ಹೋಗಿ ಬಂದ ಅನೇಕ ಅವ್ರ ಮೇಲೆ ಎರಡ್ನೂರ ಐವತ್ತು ಹಗರಣಗಳದಾವ್ ನಲವತ್ತ ರಾಜ್ಯಪಾಲರು ಆ ಎರಡ್ನೂರ ಐವತ್ತು ಹಗರಣಗಳನ್ನು ಕೂಡ ತನಿಖೆ ಮಾಡಲಿ ಜೊನ್ನೆ ನಿರಾಣಿ ಯಡಿಯೂರಪ್ಪ ವಿಜೇಂದ್ರ ಎಷ್ಟು ಕೊಡ್ಲಿ ಕುಮಾರಸ್ವಾಮಿ ಅದೇ ಮೂಡೋದಲ್ಲಿ ಇದೇ ಕುಮಾರಸ್ವಾಮಿ ಜಿ ಮಿಂತು ಮತ್ತೆ ಏನ್ ಕೊಟ್ಟ ನಮ್ಮ ಮೈಸೂರಿನಲ್ಲಿ ನಾನು ವಾಸಿ ಅಂತ ಕೊಟ್ಟು ಮೋದಿ ಮೈಸೂರು ವಾಸಿನ ಕುಮಾರಸ್ವಾಮಿ ಕೇಂದ್ರ ಸಚಿವ ಅವನು ಬಚ್ಚ ಅವ್ ಹಾ ಇರಾಣಿ ಮಾಜಿ ಮಂತ್ರಿ ಅಂತ ಬಚ್ಚ ಅವ್ರು ಈಗ ಶಶಿಕಲಾ ಜೋಲೆ ತತ್ತಿ ಮಾರಿದ್ರು ಸಾಕಾಗಿಲ್ಲ ಇಂತ ಅವ್ನು ನೂರು ಹಗರಣಗಳದ್ ಅವನಷ್ಟು ತನಿಖೆ ಮಾಡಲಿ ಅವ್ರು ತಾಕತ್ತಿದ್ರು ಭಾರತೀಯ ಜನತಾ ಪಕ್ಷದ ನರೇಂದ್ರ ಮೋದಿ ಅವರು ಈ ದ್ವೇಷದ ರಾಜಕೀಯ ಏನ್ ಮಾಡ್ತಾ ಇದ್ರು ದೇಶದಲ್ಲಿ ಇದು ಸರಿಯಾದ ಇದು ಒಂದು ದಿವಸ ವ್ಯವಸ್ಥೆ ಬರೋದೇ ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ ಕಾಲ ಚಕ್ರ ತರಿತಾ ಇರುತ್ತೆ ಇದೇನಿರಲಲ್ಲ ಇವತ್ತು ನೀವು ಮೇಲೆ ಕೂತಿರ್ಬೋದು ಒಂದು ದಿವಸ ಮೇಲೆ ನಾವು ಬಂದ ಬರ್ತೀವಿ ಅವತ್ತು ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ನಾವು ನೋಡ್ಕೊಂಡು ದೇಶದಾಗ ಈ ರೀತಿ ಬಂದ್ ಮಾಡೋದು ಒಳ್ಳೇದು ಬಂದು ಹೇಳೋದಿತ್ತು